ಇದೇ ಬರುವ 22ರಂದು ಮುಂಡರಗಿ ಪಟ್ಟಣದ VL ನಾಡಗೌಡರ ವಾಡೆಯ ಕೋಟೆಯ ಭಾಗದಲ್ಲಿ ಜನಹಿತ ಚಿಂತನ ಕಾರ್ಯಕ್ರಮ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಡಾಕ್ಟರ್ BR Ambedkar ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಕಪ್ಪತಗಿರಿ ನ್ಯೂಸ್ ಪತ್ರಿಕಾ ಬಳಗದ ಸಹಯೋಗದೊಂದಿಗೆ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮಕ್ಕೆ ಕೊಪ್ಪಳದ ಪರಮ ಪೂಜ್ಯರಾದ ಶ್ರೀಮನ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಮೃತ ಹಸ್ತದಿಂದ ಬಸವರಾಜ ಬೆನ್ನೂರು ಅವರ ರಚನೆಯ ಓ ಸೋಲೆ thank you ಮತ್ತು ಸೋಲು ಸೋಲಿಸದು ಪುಸ್ತಕಗಳ ಬಿಡುಗಡೆಗೊಳಿಸಿ ಜನರ ಹಿತಚಿಂತನ ಆಶೀರ್ವಚನ ನೀಡಲಿದ್ದಾರೆ. ಹಾಗೂ ನಾಡಿನ ಖ್ಯಾತ ಕವಿಗಳಾದ ಶ್ರೀ ವಾಸುದೇವ ನಾಡಿಕ್ ಅವರು ಆಗಮಿಸಲಿದ್ದಾರೆ. ಪುಸ್ತಕಗಳ ಕುರಿತು ಮಾತನಾಡಲಿದ್ದಾರೆ. ಓ ಸೋಲೆ thank you ಎಂಬ ವಿಷಯದಡಿ ರಾಜ್ಯ ಮಟ್ಟದ ಲೇಖನ ಸ್ಪರ್ಧೆಯ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಹ ನಡೆಯಲಿದ್ದು, ಮುಂಡರಗಿ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಸಮಸ್ತ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜ್ಯರ ಆಶೀರ್ವಚನ ಆಲಿಸುವ ಮುಖಾಂತರ ತಾವು ಪುನೀತರಾಗಬೇಕು ಹಾಗೂ ಕಾರ್ಯಕ್ರಮವನ್ನು ಸಹ ಯಶಸ್ವಿಗೊಳಿಸಬೇಕು ಎಂದು ಡಾಕ್ಟರ್ BR Ambedkar ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷರು ಅಡಿವೆಪ್ಪ ಚಲವಾದಿ ಹೇಳಿದರು. Arjun Hosmani, NKST4 news, Mundargi.
Mundargi ತಾಲೂಕಿನ ಸಮಸ್ತ ಹಿರಿಯರಿಗೆ ಮತ್ತು ಯುವಕರಿಗೆ ಮತ್ತು ತಾಯಂದಿರಿಗೆ ಈ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ, ದಿನಾಂಕ 22/9/2024ರಂದು ರವಿವಾರ ಸಾಯಂಕಾಲ ಸಂಜೆ 4 ಗಂಟೆಗೆ ನಮ್ಮ ಡಾಕ್ಟರ್ BR Ambedkar ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ವತಿಯಿಂದ ಮತ್ತು ಕಪ್ಪತಗಿರಿ ನ್ಯೂಸ್ ಪತ್ರಿಕೆ ಬಳಗದ ವತಿಯಿಂದ ನಮ್ಮ ಪ್ರಕಾಶನದಲ್ಲಿ ಓ ಸೋಲೆ thank you ಪುಸ್ತಕ ಬಿಡುಗಡೆ ಕಾರ್ಯಕ್ರಮವಿದ್ದು, ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪರಮಪೂಜ್ಯ ಶ್ರೀ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ನಮ್ಮ ಪುಸ್ತಕ ಲೋಕಾರ್ಪಣೆಗೊಳ್ಳಲಿದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಮತ್ತು ಆ ಕಾರ್ಯಕ್ರಮದಲ್ಲಿ ಜನ ಹಿತ ಚಿಂತನ ಕಾರ್ಯಕ್ರಮ ಅಂತೇಳಿ ನಾವೇನು ಆ ಕಾರ್ಯಕ್ರಮದ ಹೆಸರನ್ನು ಇಟ್ಟಿದ್ದೇವೆ. ಆ ಕಾರ್ಯಕ್ರಮದ ಕುರಿತು ಶ್ರೀಗಳು ಆಶೀರ್ವಚನ ನೀಡಲಿದ್ದಾರೆ. ಆ ಶ್ರೀಗಳ ಆಶೀರ್ವಚನವನ್ನು ನೀವೆಲ್ಲರೂ ಹೃದಯ ತುಂಬ ಕೇಳಿ ಶ್ರೀಗಳನ್ನು ಅವರಿಗೆ ದರ್ಶನ ತಗೊಂಡು ಅವರ ಕೃಪೆಗೆ ಪಾತ್ರರಾಗಬೇಕು. ಮತ್ತು ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರಾಗಿರಲಿ ಮತ್ತು ರೈತ ಪರ ಹೋರಾಟಗಾರರಾಗಿರಲಿ, ಕನ್ನಡ ಪರ ಹೋರಾಟಗಾರರಾಗಿರಲಿ, ದಲಿತ ಪರ ಹೋರಾಟಗಾರರಾಗಿರಲಿ, ಇವುಗಳ ಎಲ್ಲರ ಬೆಂಬಲದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದೇಳಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿ ಮಾಡುತ್ತೇನೆ. ಸಮಯ ಸಾಯಂಕಾಲ 4 ಗಂಟೆಗೆ ಇರುವುದರಿಂದ ನೀವು ಅತಿ ಹೆಚ್ಚು ಹೆಚ್ಚು ಜನ ಸೇರಿಸಬೇಕೆಂದು. ಸ್ಥಳ ನಮ್ಮ ಮುಂಡ್ರಿಗಿಯ ಹೋರಾಟ ನೆಲವಾಗಿರ್ತಕ್ಕಂಥ ಕೋಟೆ ಭಾಗದ ನಮ್ಮ VL ನಾಡಗೌಡ್ರ ವಾಡೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ನೀವೆಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದೇಳಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.